Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ದು ಪ್ರೊಮೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿ ಹಾಗೆ ಅಜಿತ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಸ್ನಾನ ಮಾಡಿಕೊಂಡು ಭೂಮಿಗೆ ಸೀರೆ ಉಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಅಜಿತ್ ಪ್ಯಾಂಟ್ ಹಾಗೆ ಶರ್ಟ್ ಹಾಕ್ಕೊಂಡು ಬರ್ತಾಳೆ. ಅಜಿತ್ ಇದ್ದವನು ಭೂಮಿನ ಆಶ್ಚರ್ಯದಿಂದ ನೋಡ್ತಾನೆ. ಅಯ್ಯೋ, ಇದೇನಿದು, ಈ ಭೂಮಿ ನನ್ನ ಬಟ್ಟೆ ಹಾಕ್ಕೊಂಡು ಬಂದಿದ್ದಾಳಲ್ಲ, ಆದರೂ ನನ್ನ ಬಟ್ಟೆಯಲ್ಲಿ ಚೆನ್ನಾಗೇ ಕಾಣಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಭೂಮಿಗೆ, ಭೂಮಿ ನೀನು ನನ್ನ ಬಟ್ಟೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಭೂಮಿ ಇದ್ದವಳು ಐದ ಹೌದಾ ಸಾಹೇಬ್ರೆ, thank you ಅಂತ ಹೇಳಿ ಹೇಳ್ತಾಳೆ. ಹಾಗೆ ಈ ಭೂಮಿ, ಸಾಹೇಬ್ರೆ ನಾನು ನಿಮ್ಮನ್ನು ಒಂದು ಮಾತು ಕೇಳಬೇಕು, ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಭೂಮಿ ಕೇಳಿದಾಗ ಈ ಅಜಿತ್ ಇದ್ದವನು, ಏನು ಭೂಮಿ ಅದು, ಏನು ಪರವಾಗಿಲ್ಲ ಕೇಳು ಅಂತ ಹೇಳಿ ಹೇಳ್ತಾನೆ. ಸಾಹೇಬ್ರೆ ಅದು ಏಕೆ ಕೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಅಜಿತ್ ಇದ್ದವನು, ಪರವಾಗಿಲ್ಲ ಕೇಳು ಭೂಮಿ, ಏನೇ ಆಗಲಿ ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅಕಸ್ಮಾತ್ ನಾನು ಈ ಗುಂಡೇಟಿಂದ ಎಲ್ಲಾದರೂ ತುಂಬಾ ಪೆಟ್ಟಾಗಿ ಸತ್ತೋಗಿದ್ರೆ ಏನು ಮಾಡಬೇಕಿತ್ತು, ಆದರೆ ನಾನು ಒಂದನ್ನು ಮಿಸ್ ಮಾಡ್ಕೊತಾ ಇದ್ದೆ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ ಭೂಮಿ ಮಾತು ಕೇಳಿ. ಏನಿದು ಭೂಮಿ ಈ ರೀತಿ ಮಾತಾಡ್ತಾ ಇದ್ದಾಳಲ್ಲ ಅಂತ ಹೇಳಿ. ಸಾಹೇಬ್ರೆ ನಾನು ಆ ಮಾತನ್ನು ಹೇಗೆ ಕೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ನಾನು ಸತ್ತೋಗಿದ್ರೆ ಈ ಮಾತನ್ನು ಯಾವಾಗಲೂ ಮಿಸ್ ಮಾಡ್ಕೊತಾ ಇದ್ದೆ ಅಂತ ಹೇಳಿ ಅಜಿತ್ ಕೇಳಿದಾಗ ಅಜಿತ್ ತುಂಬಾ ಬೇಜಾರು ಮಾಡಿಕೊಂಡು ಹಾಗೆ ನಿಂತ್ಕೊತಾನೆ. ಭೂಮಿ ಹತ್ರ ಅದೇನು ಹೇಳು ಭೂಮಿ ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅದು ಅದು ಅಂತ ಹೇಳ್ತಾಳೆ. ಆಗ ಈ ಕಡೆ ಅಜಿತ್ ಇದ್ದವನು, ಅದೇನು ಬೇಗ ಹೇಳು, ಅದು ಇದು ಅಂತ ಹೇಳಿ ನೀನು ಇದು ಮಾಡಬೇಡ ಅಂತ ಹೇಳಿ ಹೇಳಿದಾಗ ಭೂಮಿ ಇದ್ದಳು, ಸಾಹೇಬ್ರೆ ನೀವು ಒಂದೇ ಒಂದು ಸಲ ಅಪ್ಸರೆ ಅಂತ ಕರೀರಿ ಸಾಹೇಬ್ರೆ, ಯಾಕಂದರೆ ನೀವು ಆ ರೀತಿ ಕರೆದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಈಗ ಅಜಿತ್ಗೆ ಇದೇನಿದು ಇವಳು ಈ ಥರ ಮಾತಾಡ್ತಾ ಇದ್ದಾಳಲ್ಲ, ನನಗೆ ನೋಡಿದ್ರೆ ಈ ರೀತಿ ಹೇಳಿದ ತಕ್ಷಣವೇ ಶಾಕ್ ಆಯಿತು, ಇವಳು ನೋಡಿದ್ರೆ ಅಪ್ಸರೆ ಅಂತ ಕರೆಸ್ಕೊಳ್ಳೋಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಭೂಮಿ ಇದ್ದಳು, ಸಾಹೇಬ್ರೆ ಒಂದೇ ಒಂದು ಸಲ ನೀವು ಆ ಥರ ಕರೀತೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಅಜಿತ್ ಇದ್ದವನು ಭೂಮಿ ಹತ್ರ ಬಂದು, ಭೂಮಿ ಆ ಥರ ಕರಿಬೇಕಾ ನಿನಗೆ, ಅದು ಆ ಥರ ಕರೆಯೋದ್ರಿಂದ ತುಂಬಾ ಆಸೆ ಇದೆಯಾ ಅಂತ ಹೇಳಿ ಭೂಮಿ ಹತ್ರ ಬರ್ತಾನೆ. ಸರಿ ಸಾಹೇಬ್ರೆ ನೀವು ಈ ಕ ಬೆಲ್ಟ್ ಒಂದು ಸ್ವಲ್ಪ ಹಾಕ್ಕೊಡಿ, ಕೈ ತುಂಬಾ ನೋವ್ತಿದೆ ಅಂತ ಹೇಳಿದಾಗ ಸರಿ ಆಯಿತು ಹಾಕ್ಕೊಡ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ನಿಧಾನಕ್ಕೆ ಕೈಗೆ ಬೆಲ್ಟ್ ಹಾಕಬೇಕಾದ್ರೆ, ಸಾಹೇಬ್ರೆ thanks ನೀವು ಬೆಲ್ಟ್ ಹಾಕ್ಕೊಟ್ಟಿದ್ದಕ್ಕೆ, ಆದರೆ ಒಂದೇ ಒಂದು ಸಲ ನೀವು ಅಪ್ಸರೆ ಅಂತ ಕರೀರಿ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಕೇಳಿದಾಗ, ಈ ಕಡೆ ಅಜಿತ್ ಇದ್ದನು ತುಂಬಾ ಕೋಪದಿಂದ ಅಪ್ಸರೇ ಅಪ್ಸರೆ ಅಂತ ಹೇಳ್ತಾ ಇರ್ತಾನೆ. ಆದರೆ ಭೂಮಿ ತುಂಬಾ ನಾಚ್ಕೊತಾ ಇರ್ತಾಳೆ. ಸಾಹೇಬ್ರೆ, ನೀವು ಆ ರೀತಿ ಕರೆಯೋದು ನೋಡಿ ನನಗೆ ಒಂದು ಮುಜುಗರ ಆಗ್ತಾಯಿದೆ ಅಂತ ಹೇಳಿ ಈ ಥರ ಕಣ್ಣು ಮುಚ್ಕೊಂಡು ಹಿಡ್ಕೊತಾಳೆ. ಆದರೆ ಭೂಮಿ ಹೇಳೋವರೆಗೂ ಅಜಿತ್ ನಿಲ್ಲಿಸೋದೇ ಇಲ್ಲ. ಅಪ್ಸರೆ ಅಪ್ಸರೆ ಅಂತ ಕೂಗ್ತಾನೆ ಇರ್ತಾನೆ. ಭೂಮಿ, ಸಾಹೇಬ್ರೇ ಏನಿದು ಈ ಥರ ಕೂಗ್ತಾ ಇದ್ದೀರಲ್ಲ, ಸಾಕು ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಸಾ ಈಗ ಅಜಿತ್ ಇದ್ದವನು, ಇನ್ನೊಂದು ಸಲ ನೀನು ಈ ಥರ ಅಪ್ಸರೆ ಅಂತ ಕೇಳಬಾರ್ದು, ಅದಕ್ಕೆ ನಾನು ಇಷ್ಟೆಲ್ಲ ಕೂಗಿದೆ ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ, ನನಗೆ ನಿಮ್ಮ ಅಪ್ಸರೆ ಅಂತ ಮಾತನ್ನು ಕೇಳಿ ನನಗೆ ಫುಲ್ ಸುಸ್ತೇ ಆಗೋಯ್ತು, ಇನ್ನೊಂದು ಸಲ ಕೇಳಲ್ಲ ಬಿಡಿ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಹಂಗೆ ಬಾ ದಾರಿಗೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆದರೂ ಸಾಹೇಬ್ರೆ, ನೀವು ಆ ರೀತಿ ಕರೆಯೋದು ನೋಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ನನಗೇನಾದರೂ ಆಗಿದ್ದರೆ ಈ ಒಂದು ಮಾತನ್ನು ನಾನು ಮಿಸ್ ಮಾಡ್ಕೊತಿದ್ದೆ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದಾಗ, ಅಜಿತು ಏಯ್ ಏನೇನೋ ಮಾತಾಡಬೇಡ, ಸುಮ್ಮನೆ ಕೂತ್ಕೋ ಅಂತ ಹೇಳಿ ಈ ಕಡೆ ಭೂಮಿಗೆ ಗದ್ರತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.